ಹಾಯ್, ನಮಸ್ತೆ ಎಲ್ರಿಗೂ, welcome back one more vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನಂತೂ ಸಕ್ಕ ಡಲ್ ಆಗಿದ್ದೀನಿ. Because last vlog last ಮಂಗಳವಾರ ಮಾಡಿದ್ದು, ಮತ್ತು ಇವತ್ತು ಈ ಮಂಗಳವಾರ ಮಾಡ್ತಾ ಇದ್ದೀನಿ. 1 ವೀಕ್ ಗ್ಯಾಪ್ ಆಗ್ಬಿಡ್ತಾ ಅಂತ ಅನ್ನಿಸ್ತಾ ಇದೆ. ಒಂದು ಫ್ಲೋವಲ್ಲಿ ಹೋಗ್ತಾ ಇರ್ತೀನಿ ಫ್ರೆಂಡ್ಸ್, ಏನಾದರೂ ಒಂದಾಗಿ ಬ್ರೇಕ್ ಆಗಿಬಿಡುತ್ತೆ. ಅದು ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ ಅಂತ ಅನ್ಕೊತೀನಿ. ಸೊ ನಿಮಗೆಲ್ಲ ಗೊತ್ತಾಗಿದೆ ಅಲ್ವಾ, ಮಿಂಚುಗೆ ಹುಷಾರಿರಲಿಲ್ಲ. ಯಾವ ಲೆವೆಲಿಗೆ ಹುಷಾರಿರಲಿಲ್ಲ ಅಂತಂದರೆ ಫುಲ್ ಹುಷಾರಿರಲಿಲ್ಲ. ಬಾಯಲ್ಲೆಲ್ಲ ಇಲ್ಲಿ ಹೀಟ್ಗೆ ಅವಳಿಗೆ ಗುಳ್ಳೆ ಆಗ್ಬಿಟ್ಟಿತ್ತು. ಅವಳು ಹೀಟ್ ಬಾಡಿ ಫ್ರೆಂಡ್ಸ್, ಅವಳು ಸ್ವೀಟ್ ತಿನ್ನಲ್ಲ, ತುಂಬಾ ಹೀಟ್ ಇದ್ದಾಳೆ. ಆ್ಯಂಡ್ ಅವಳನ್ನ ಮೇಂಟೈನ್ ಮಾಡ್ತಿದ್ದೀನಿ ಅಂತಂದರೆ ಥರ ಥರವಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಆ ಹೀಟ್ ಆಗಿರೋದಕ್ಕೆ ಹೈ ಓವರ್ ಫೀವರ್ ಬಂದು ಸ್ವಲ್ಪ ಡಿಸ್ಟರ್ಬ್ ಆದ್ಲು. ನನ್ನನ್ನು ಬಿಟ್ಟು ಎಲ್ಲೂ ಇಳಿತಿರ್ಲಿಲ್ಲ, ಮತ್ತು ಏನು ತಿಂತಾನೂ ಇಲ್ಲ. ಒಂದು ನೀರೊಂದು ಚೆನ್ನಾಗಿ ಕುಡಿತಾ ಇದ್ಲು, ಹಾಗಾಗಿ ಎಳ್ನೀರು ಅದು ಇದೆಲ್ಲ ಕುಡಿಸಿದ್ವಿ. ಊಟ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದ್ಲು. ಮತ್ತು ಆ ತಲೆನೋವು ಬ್ಯುಸಿಲಿ ನನಗೆ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ, ಇಲ್ಲ ಬ್ರೇಕ್ ಅನ್ನೋದು ನನ್ನ ಕೆಲ್ಸಕ್ಕೆ ಸಿಗುತ್ತೆ, ನನಗೆ ಸಿಗಲ್ಲ. ಸೊ ಆ ಥರ ಈ ವಾರ ಪೂರ್ತಿ ಕಳೆದೋಯ್ತು. ಇವಾಗ ನಿನ್ನೆಯಿಂದ ಇಂಡಿಪೆಂಡೆಂಟಾಗಿ ಆಟ ಆಡ್ತಿದ್ದಾಳೆ, ಅಲ್ಲಿ ನೋಡಿ ಕಾಣಿಸ್ತಾ ಇದ್ದಾಳೆ. ಇವಾಗ ಎದ್ದು ಹಾಲು ಕುಡ್ದಿದ್ದಾಳೆ ಮಿಟ್ಟು. ಸೊ ಅವಳಿಗೆ ನಾನು ಫೀಡಿಂಗ್ ಮಾಡಿಸಿದ್ದೀನಿ. ಅಯ್ಯೋ, ತುಂಬ ಜನ ನನಗೆ ಕಮೆಂಟ್ ಹಾಕೋದು, ನೀವು ಫೀಡಿಂಗ್ ಮಾಡಿಸ್ತೀರಾ ಅಂತೇಳಿ. ಅಯ್ಯೋ, ನಾನು ಫೀಡಿಂಗ್ ಮದರ್, ಇನ್ನು ನನ್ನ ಮಗಳಿಗೆ ಫೀಡಿಂಗ್ ಯಾವತ್ತೂ ಇನ್ನೂ ಮಿಸ್ಸೇ ಮಾಡಿಸಿಲ್ಲ. ಈವನ್ ಇವಾಗಲೂ ಕೂಡ ಫೀಡಿಂಗ್ ಮದರೇ ನಾನು. ಆಲ್ಮೋಸ್ಟ್ ಅವಳಿಗೆ 1.5 ವರ್ಷ ಆಗೋವರೆಗೂ ಫೀಡಿಂಗ್ ಮದರೇ. ಸೊ ಅವಳು ಫೀಡ್ ಮಾಡಿದ್ದಾಳೆ. ಇವಾಗ ಅವಳಿಗೆ ತಿಂಡಿ ಮಾಡಬೇಕು. ಬೆಳಗ್ಗೆನೆ ಇವತ್ತು ಲಂಚ್ಗೆ ಪ್ಲೇನ್ ಪಲಾವ್ ಮಾಡಿ ಚಿಟ್ಟಿನ ಕಳಿಸಿದ್ದಾಯಿತು. ಜಯಂತ್ ಕೂಡ ಹೋದರು, ನಂದು ಕೂಡ ತಿಂಡಿ ಆಗಿದೆ. ಇವಾಗ ಮಾಯ್ಶ್ಚರೈಸರ್ ಹಚ್ಕೊಂಡಿದ್ದೀನಿ ನೋಡಿ ಫೇಸ್ಗೆ. ಈ ಟೈಮಲ್ಲಿ ನನಗೆ ಮಾಯ್ಶ್ಚರೈಸರ್ ಇಲ್ಲ ಅಂತಂದರೆ ನಡೆಯೋದೇ ಇಲ್ಲ. ಅದರಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಹಚ್ಕೊತೀನಿ, ಹಾಗಾಗಿ ಫೇಸ್ ಎಣ್ಣೆ ಎಣ್ಣೆ ಕಾಣಿಸ್ತಾ ಇರ್ಬೋದು. ಸೊ ಇನ್ನು ಮಕ್ಕಳಿಗೆ ಇವಾಗ ರೆಸಿಪಿ ಮಾಡ್ಬೇಕು ನಾನು. ಒಂದು ರೆಸಿಪಿ, ಏನು ರೆಸಿಪಿ ಅಂತಂದರೆ, ಹ್ಞೂ ನಮ್ಮ ಮಮ್ಮು ಇವಾಗ ನೆನಪು ಬಂದ್ಬಿಡುತ್ತೆ, ನಾನು ಹೇಳ್ತಿದ್ದೀನಲ್ಲ ಅದಕ್ಕೆ ಅದನ್ನೇ ಹೇಳ್ತಾ ಇದ್ದೆ. ಇವಾಗ ನಾನು ಅವ್ರಿಗೆ ಏನು ಮಾಡ್ಬೇಕಂತ ಇದ್ದೀನಿ ಅಂತಂದರೆ, ಅಕ್ಕಿ ಮತ್ತು ಓಟ್ಸ್ನ ಹುರಿದು ಒಂದು ಸ್ವಲ್ಪ ರೆಸಿಪಿ ಮಾಡ್ಬೇಕಂತಿದ್ದೀನಿ. ಯಾಕೆಂದರೆ ಜ್ವರ ಬಂದು ಹೋದ್ಮೇಲೆ ಮಕ್ಕಳಿಗೆ ತಿನ್ನಿಸೋದು ಒಂದು ಕತೆ ಇದೆಯಲ್ಲ, ರಾಮಾಯಣ ಫ್ರೆಂಡ್ಸ್ ಅದು. ಹಾಗಾಗಿನೇ ಏನೇನಾದರೂ ಮಾಡಿ ತಿನ್ನಿಸ್ತಾ ಇರ್ತೀನಿ. ತಿಂತಾಳೆ ಪರವಾಗಿಲ್ಲ, ಬಟ್ ಡಿಸ್ಟರ್ಬ್ ಅಂತೂ ಆಗಿದ್ಲಲ್ಲ. ಸ್ವಲ್ಪ ಹೆಲ್ದಿಯಾಗಿರುವಂಥದ್ದು ಓಟ್ಸ್ ಮತ್ತು ಅಕ್ಕಿ ಗಂಜಿ ಮಾಡ್ತೀನಿ, ಸರಿನಾ? ಹೋಗು ನೀನು, ಹೋಗಿ ಬಚ್ಚಲಿಗೆ ಹೋಗಿ ಏನು ಮಾಡ್ತೀಯ ಹೇಳು? ಹುಚ್ಚಿ ಮಾಡ್ತಾಳಂತೆ. ಹೋಗಿ ನೀರಾಕಿ ಬಾ, ಸರಿನಾ? ಸೊ ಫ್ರೆಂಡ್ಸ್, ಇದಿಷ್ಟು. ಇವಾಗ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿಂದ ಹೆಂಗೆ ಹೆಂಗಿರುತ್ತೆ ಏನೇನು ಫುಲ್ ಡೇ ಅಂತೂ ಖಂಡಿತ ಲಾಗ್ನ ಶೇರ್ ಮಾಡ್ಕೋಬೇಕು ಅನ್ನೋದು ಮಾತ್ರ ಫಿಕ್ಸ್ ಆಗಿಬಿಟ್ಟಿದೆ. ಸ್ವಲ್ಪ ಡಲ್ಲಿದ್ದೀನಿ, ಹೊಟ್ಟೆಗೆ ಹಾಕೊಳ್ಳಿ. ಇವಾಗ ನಿಮಗೆ ಗಂಜಿ ಮಾಡಬೇಕು, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡ್ತೀನಿ. ಮಾಡೋದಕ್ಕೆ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ಆಟ ಆಡ್ತಿದ್ದಾಳೆ, ಸುಮ್ಮನೆ ಆಟ ಆಡ್ತಿದ್ದಾಳೆ. ಇವಳು ಹಿಂಗೆ ಆಟ ಆಡ್ತಾ ಇದ್ರೆ ನನಗೆಲ್ಲೋ ಒಂದು ಹತ್ರ ಹಬ್ಬ ಅನ್ನೋ ಥರ ಇರುತ್ತೆ. ಇಲ್ಲ ಅಂತಂದರೆ ನಾವು ಒಂಥರ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ತೀನಿ. ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಏನಂದರೆ, ತುಂಬ ಜನ ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿತಾ ಇದ್ರಿ. ಸೊ ಪ್ಲೀಸ್, ನಿಮಗೆ ನಮ್ಮ ಲಾಗ್ಸ್ ಏನಾದರೂ ಇಷ್ಟ ಆಗ್ತಾ ಇದೆ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮೂಲಕ ನನ್ನನ್ನು ಸಪೋರ್ಟ್ ಮಾಡಿ. ಆ್ಯಂಡ್ ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಮಾಡಿ. ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಚಲೋ ಸ್ಟಾರ್ಟ್ ಮಾಡೋಣ, ಗೆಟ್ ಇನ್ ಟು ಸ್ಟಾರ್ಟ್. ಫ್ರೆಂಡ್ಸ್, ಅಕ್ಕಿ ಮತ್ತು ಓಟ್ಸ್ ಹಾಕಿದ್ದೀನಿ. ಆ್ಯಂಡ್ ಹೌದೋ ಹಲ್ವೋ ಅನ್ನಂಗೆ ಅಜ್ವಾನ್ಗಳನ್ನ ಉದುರಿಸಿದ್ದೀನಿ.
ಸ್ವಲ್ಪ ಡೈಜೆಷನ್ ಚೆನ್ನಾಗಾಗಲಿ, ಬೇಗ ಹೊಟ್ಟೆ ಅಬ್ಸರ್ಪ್ಷನ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಲೋ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊತೀನಿ ಸ್ವಲ್ಪ ಹೊತ್ತು. Then ಇದನ್ನು ಒಂದು ಸ್ವಲ್ಪ ಆರೋದಕ್ಕೆ ಬಿಟ್ಟು ಒಂದು ತಟ್ಟೆಲಿ ಹಾಕ್ಬಿಟ್ರೆ ಆರ್ಬಿಡುತ್ತೆ ಬೇಗ, ಒಂದು 5 ನಿಮಿಷ. ಆಮೇಲೆ ಪುಡಿ ಮಾಡಿಕೊಂಡು ಗಂಜಿ ಮಾಡಿ ಕೊಡ್ತೀನಿ. ಈ ಥರದಿತ್ತು ಅಂತಂದರೆ ತಿಂತಾಳೆ. ನಮ್ಮ ಮಿಂಚು ಆಲ್ಮೋಸ್ಟ್ ಅನ್ನ ಸಾರು ತಿನ್ಸಿದ್ರು ತಿಂತಾಳೆ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಸಾರು ಹಾಕಿದ್ರೆ ಪರವಾಗಿಲ್ಲ. ನಮ್ಮ ಮಿಟ್ಟಿಗಳಲ್ಲ, ಅವಳ ಸಲುವಾಗಿ ಇದೆಲ್ಲ ತಲೆನೋವು. ಅವಳಿಗೆ ಖಾರ ಇರಬಾರ್ದು, ಸಾಂಬಾರು ಆಗಲ್ಲ. ಸೊ ಹಂಗಾಗಿ ಇನ್ಮೇಲೆ ಅಭ್ಯಾಸ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಪ್ರೊಸೆಸಿಂಗಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ನನ್ನ ಮಕ್ಕಳಿಗೆ ಏನಾದರೂ ಫ್ರೈ ಮಾಡ್ತಾ ಇದ್ದೀನಿ ಅಂತಂದರೆ ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಎಷ್ಟೊತ್ತಾದ್ರೂ ಆಗಿರಲಿ ಹಿಂಗೆ ಅಲ್ಲಾಡಿಸ್ತಾನೆ ಇರ್ತೀನಿ ಫ್ರೆಂಡ್ಸ್. ಯಾಕಂದರೆ ತಳ ಸೀದಿದ್ರೆ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ. ಇವತ್ತಿನವರೆಗೂ ನಾನು ಮಾಡಿರೋಂಥ ಅಷ್ಟು ರೆಸಿಪೀಸಲ್ಲಿ ಸೀದ್ಸೋ ಅಂಥದ್ದೊಂದು ಮಾಡಲ್ಲ ನಾನು. ಯಾಕಂದರೆ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡ್ಬಿಡ್ತೀನಿ ಬೇಗ. ನೋಡಿ, ಅಕ್ಕಿ ಉಬ್ಬಿ ಬಂದ್ಬಿಡುತ್ತೆ. ಸೊ ಉಬ್ಬಿ ಬಂತು ಅಂತಂದರೆ ಆಗಿದೆ ಅಂತ ಅರ್ಥ. ಸದ್ಯ ಒಂದು ಸೀದ್ಸೋದಕ್ಕೆ ಬಿಟ್ಟಿಲ್ಲ. ಸೊ ಆಫ್ ಮಾಡಿ ಸ್ವಲ್ಪ ಆರೋದಕ್ಕೆ ಬಿಡ್ತೀನಿ. ಆ ಓಟ್ಸು ಫ್ರೈ ಆಗಿರುತ್ತಲ್ಲ, ಆ ಫ್ರೇಗ್ರೆನ್ಸೇ ಒಂಥರ. ಅಷ್ಟರೊಳಗಡೆ ಇಲ್ಲಿ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ನೋಡಿ. ಏ ಮಿಂಚು, ಏನು ಮಾಡ್ತಿದ್ದಾಳೆ ಮಿಂಚು? ಮಿಂಚು, ಐ ಏನು ಮಾಡ್ತಿದ್ಯಾ? ಇಲ್ಲೇ ಇದ್ಯಾ? ಇತ್ತೀಚೆಗೆ ಏನು ಕಲ್ತ್ಬಿಟ್ಟಿದ್ದಾಳೆ ಅಂದರೆ ಬರೋದು ಗಾಡ್ರೇಜ್ ಓಪನ್ ಮಾಡೋದು, ಅದರಲ್ಲಿ ಏನಿದೆ ಅದನ್ನೆಲ್ಲ ಕೇಳ. ಹಾಂ ಸರಿ ಸರಿ ಸರಿ, ಬಾಯ್. ಹ್ಞೂ ಬಾ ಬಾ ಬಾ, ಅಮ್ಮ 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 ನಿಧಾನ ಬಾ. ಹ್ಞೂ ಜಾಣ ಮರಿ, ಪುಟು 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 ಓಡಾಡೋದೇ ಓಡಾಡೋದೇ ಕೆಲಸ. ಹಾಂ, ಅಕ್ಕನ ಹತ್ರ ಹೋಗ್ತಾಳೆ ಇವಾಗ. ಹಾಂ, ಬ್ಯಾಗ್ ಸಿಕ್ಬಿಡ್ತಾ ಈಗ ಬ್ಯಾಗಲ್ಲಿರೋದೆಲ್ಲ ಕೆದಕ್ತಾಳೆ. ಅಯ್ಯೋ ಜಾಣಿ. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ಮಿಂಚುಗೆ kannada ಕಲಿಸಿ ಅಂತೇಳಿ. ಆಲ್ಮೋಸ್ಟ್ ಚಿಟ್ಟಿ, ಮಿಟ್ಟು, ಮಿಂಚು ಮೂವರು ಕನ್ನಡಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. Because ನಾವು ಮನೇಲಿ ತೆಲುಗು ಮಾತಾಡ್ತೀವಿ ನಿಜ, ಭಾಷೆ ತೆಲುಗೆ ನಮ್ಮದು. ಹಾಗಾಗಿ ಅಪ್ಪ ಅಮ್ಮನ ಹತ್ರ ಎಲ್ಲ ತೆಲುಗೆ ಜಾಸ್ತಿ ಮಾತಾಡೋದು. ಬಟ್ ಮಕ್ಕಳ ಹತ್ರ kannada ಮಾತಾಡ್ತೀವಿ ನಾವು, ಹಾಗಾಗಿ ಅವ್ರು ಕನ್ನಡದಲ್ಲಿ ಪ್ರವೀಣರಿದ್ದಾರೆ. <laughs> ಮಿಟ್ಟು ಮಿಟ್ಟು, ನಿನಗೆ kannada ಬರುತ್ತಲ್ಲ? ಇಲ್ಲ. ಮತ್ತೆ ಇವಾಗ ನೀನೇನು ಮಾತಾಡ್ತಿದ್ಯಾ? <laughs> ಇವಳು ನೋಡಿ, ಇವಳು ಮಿಂಚು, ನಿನಗೆ kannada ಬರುತ್ತಾ? ಬರುತ್ತಾ? ನಿನಗೂ ಬರಲ್ಲ? Thanks ಕೊಡಮ್ಮ, thanks ಕೊಡು. ವೆರಿ ಗುಡ್ ಬಂಗಾರಿ ನೀನು. ಫ್ರೆಂಡ್ಸ್ don't worry, kannada ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕನ್ನಡದಲ್ಲೇ ಮಾತಾಡೋದು. ನಾನು ವ್ಲಾಗ್ ಮಾಡ್ತಿರೋದು ಕನ್ನಡದಲ್ಲಿ ಅಲ್ವಾ? ಸೊ ನಾನು ಜಯಂತ್ ಕೂಡ ಕನ್ನಡದಲ್ಲೇ ಮಾತಾಡೋದು, ಹಾಗಾಗಿ ಕನ್ನಡದಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಮಾತಾಡೋದಕ್ಕೆ. ಇನ್ನು ನಾನು ಇವರಿಗೆ ಗಂಜಿ ಮಾಡಿ ಅಷ್ಟು ಪಾತ್ರೆ ಕೂಡ ದೊಬ್ಬಾಕಬೇಕು, ಎಲ್ಲದೂ ಕೂಡ ಹೆಂಗೆ ಅಳ್ಕೊಂಡಿದ್ದೀನಿ ನೋಡಿ. ಸೊ ಇವಾಗ ಇದು ಆರಿದೆ, ಒಂದು ಸ್ವಲ್ಪ ತಗೊಂಡು ಪುಡಿ ಮಾಡಿ ಗಂಜಿ ಮಾಡ್ಕೊಂಡ್ಬರ್ತೀನಿ.
ಇನ್ನು ಗಂಜಿ ಮಾಡೋದಕ್ಕೆ ಅಂತ ಹೋಗಿದ್ದೀನಿ ಫ್ರೆಂಡ್ಸ್. ಇಬ್ಬರು ಬಂದು ನನ್ನ ಜೊತೆ ಸುಮ್ಮನೆ ಆಟ ಆಡ್ತಿದ್ದಾರೆ.
ಇದು ಯಾವಾಗಲೂ ಹೀಗೆ ನಮ್ಮ ಮನೇಲಿ. ಸೊ ಏನಂತಂದರೆ ಗಂಜಿ ಮಾಡುವಾಗ ಬಂದುಬಿಡ್ತಾಳೆ, ಎತ್ಕೋ ಎತ್ಕೊಂತ ಹಠ ಮಾಡಿದಾಗ ಎತ್ಕೊಂಡು ಒಂದು ಕೈಯಲ್ಲಿ ಅವಳನ್ನ ಎತ್ಕೊಂಡು ಇನ್ನೊಂದು ಕೈಯಲ್ಲಿ ಮಾಡ್ತಾ ಇರ್ತೀನಿ. ಸೊ ಆವಾಗ ಸಮ್ಟೈಮ್ಸ್ ಶೂಟ್ ಮಾಡಲ್ಲ, ಬಟ್ ಇವಾಗ ಒಂದು ಕಡೆ ಇಟ್ಟು ಹೋಗಿದ್ದೀನಲ್ಲ, ಹಾಗಾಗಿ ಶೂಟ್ ಮಾಡೋದಕ್ಕಾಗ್ತಿದೆ. ನಮ್ಮ ಮಿಂಚು ಕತೆ ಇಷ್ಟೇ ನೋಡಿ. ಕೆಲವೊಮ್ಮೆ ಕೆಳಗಿರ್ತಾಳೆ, ಕೆಲವೊಮ್ಮೆ ಎತ್ಕೊಳ್ಳೇಬೇಕು. ಸೊ ನಾನಷ್ಟೇ ಅಲ್ಲ, ಎಲ್ಲರೂ ಎಷ್ಟೊಂದು ಜನ ಮಕ್ಕಳ ಕಾಲದಲ್ಲಿ ಮಕ್ಕಳು ಬಿಡದೇ ಇರೋ ರೀತಿಯಾಗಿ ಇದ್ದಾಗ ಇದೇ ಥರ ಎತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಸೊ ಹಾಗೆ ಆಗುತ್ತೆ ನನಗೂ ಕೂಡ ಡೈಲಿ ಪೂರ್ತಿ. ಆ್ಯಂಡ್ ನಮ್ಮ ಮನೆಯದು ಯಾವಾಗಲೂ ದೇವ್ರ ಮನೆ ಮುಚ್ತಿರ್ಲಿಲ್ಲ, ನಮ್ಮ ಮಿಂಚು ಸಲುವಾಗಿ ಮುಚ್ಚೋ ಥರ ಆಗ್ಬಿಟ್ಟಿದೆ. ಈ ಥರ ಗಂಜಿ ಮಾಡಿದ್ರೆ ಇಬ್ಬರೂ ತಿಂತಾರೆ. ಅಂದರೆ ಗಂಜಿ ಥರದ್ದು ಏನೇ ಮಾಡಿದ್ರು ಕೂಡ ನಮ್ಮ ಮಿಟ್ಟು ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಹಾಗಾಗಿನೇ ಮಾಡಿದ್ರೆ ಇಬ್ರಿಗೂ ಸೇರಿಸಿ ಮಾಡ್ತೀನಿ. ಮತ್ತು ಎಷ್ಟು ತಲೆ ತಿಂತಾಳೆ ಗೊತ್ತಾ ನಮ್ಮ ಮಿಟ್ಟು ಅಂತರೂ. ಇಲ್ಲಿ ನೋಡಿ, ಏನೋ ಕ್ವಶನ್ ಕೇಳ್ತಾನೆ ಇದ್ದಾಳೆ, ಕೇಳ್ತಾನೆ ಇದ್ದಾಳೆ, ಕೇಳ್ತಾನೆ ಇದ್ದಾಳೆ. ಸೊ ಒಂದೇ ಕೈಯಲ್ಲಿ ಮಾಡೋದು ಕಷ್ಟ ಆಗುತ್ತೆ, ಆದರೂ ಕೂಡ ಮಾಡಿಕೊಂಡು ಇವಾಗ ಒಂದು ತಟ್ಟೆಲಿ ಹಾಕೊಂಡು ಬರ್ತಾ ಇದ್ದೀನಿ. ದೊಡ್ಡ ತಟ್ಟೆಲಿ ಹಾಕೊತೀನಿ ನಾನು ಯಾವಾಗಲೂ, ಯಾಕಂದರೆ ಬೇಗ ಆರ್ಬಿಡುತ್ತೆ ಅಂತ.
ಅಕ್ಕ ತಂಗಿರಿಗಿಬ್ರಿಗೂ ಹೊಟ್ಟೆ ತುಂಬ ಊಟ ಮಾಡಿಸ್ದೆ. ಇನ್ನು ಅವ್ರದ್ದು ಟೆನ್ಷನ್ ನನಗೆ ಇಲ್ಲ, ಯಾಕಂದರೆ ಹೊಟ್ಟೆ ತುಂಬಿತು ಅಂತಂದರೆ ಆಟ ಆಡ್ತಿರ್ತಾಳೆ. ಸೊ ನೋಡಿ, ರೂಮ್ಗೆ ಹೋದ್ಲು ಅವ್ರ ಅಕ್ಕನ ಜೊತೆ ಆಟ ಆಡೋದಕ್ಕೆ. ಸೊ ಇನ್ನು ನನ್ನ ಬಾಡಿಗೆ ಸ್ವಲ್ಪ ಏನೋ ಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ 2 ಡೇಸ್ ಆಯಿತು ನಾನು ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ಕುಡಿತಾ ಇದ್ದೀನಿ. ನಿನ್ನೇನು ಕುಡಿದಿದ್ದೆ, ಇವತ್ತು ಕುಡಿತಾ ಇದ್ದೀನಿ. ಅವ್ರಿಗೆ ತಿನ್ಸಿದ ತಕ್ಷಣ ಬಂದು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ನನ್ನ ಬಾಡಿಗೆ ಫೈಬರ್ ಜಾಸ್ತಿನೇ ಬೇಕು ಅಂತ ಫೀಲ್ ಆಗ್ತಾ ಇದೆ, ಸುಸ್ತು ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಬೇಗ ಇರುತ್ತಲ್ಲ ಹಾಗಾಗಿ. ಅದ್ರ ಜೊತೆಲಿ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಬಿಟ್ಟರೆ ಮತ್ತೆ ಬೇರೆ ಏನು ಹಾಕೊತಾ ಇಲ್ಲ. ಆಮೇಲೆ ಕಹಿ ಆಗುತ್ತಲ್ಲ ದಿವ್ಯಾ, ಕುಡಿಯೋಕ್ಕಾಗುತ್ತಾ ನಿಮಗೆ, ಅದು ಇರಬೇಕು ಇದಿರಬೇಕು ಈ ಥರದ್ದೆಲ್ಲ ಬರ್ಬೋದು. ಬಟ್ ನನಗೆ ಹೆಲ್ತ್ ವೈಸ್ ಅಂತ ಬಂತು ಅಂತಂದರೆ ಅದು ಹೆಂಗಾದ್ರೂ ಇರಲಿ ತೊಗೊತೀನಿ ನಾನು. ಸೊ ಹಾಗಾಗಿನೇ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತಿರೋದು ಅಂತ ಅನ್ಬೋದು ಮೇ ಬಿ. ಸೊ ಇವಾಗ ಜ್ಯೂಸ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡ್ಕೊತೀನಿ ಅಂದರೆ, ಫಸ್ಟ್ ಪಲ್ಪನ್ನು ರೆಡಿ ಮಾಡ್ಕೊತೀನಿ, ಮತ್ತು ಅದಕ್ಕೆ ಒಂದು ಗ್ಲಾಸ್ ವಾಟರ್ನ ಆ್ಯಡ್ ಮಾಡಿ ಮತ್ತೆ ಒಂದು ಸ್ವಲ್ಪ ಲೈಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಇದು ರೀಸೆಂಟ್ಲಿ ತೊಗೊಂಡಿದ್ದೀನಿ ನೋಡಿ, ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ತೊಗೊಂಡಿದ್ದೀನಿ. ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ ಸೋಸ್ಕೊಳ್ಳೋದಕ್ಕೆ, ಹಾಗಾಗಿ ತೊಗೊಂಡಿದ್ದೀನಿ. ಇದು ಬಂದಮೇಲೆ ಇನ್ನೊಂದು ಸ್ವಲ್ಪ ಈಸಿ ಆಯ್ತು ನನಗೆ, ಪಲ್ಪೆಲ್ಲ ಹೊರಗಡೆ ಬರುತ್ತೆ. ಇಲ್ಲ ಸಣ್ಣ ಜಾರೆಲ್ಲ ಆಯಿತು ಅಂತಂದರೆ ಕಷ್ಟ ಅನಿಸುತ್ತೆ. ಸೊ ಜ್ಯೂಸ್ ಈಗ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ನನ್ನ ಗ್ಲಾಸ್ಗೆ. ನೋಡ್ತಾ ಇದ್ದೀರಲ್ಲ, ನನಗೆ ಈ ಬೀಟ್ರೋಟ್ ಕಲರ್ ಅಂತೂ ಅಬ್ಬಾ ಅಂತ ಅನಿಸುತ್ತೆ. Natural is always natural. So ನನ್ನ ಸೆಲ್ಫ್ ಕೇರ್ ಜ್ಯೂಸ್ ರೆಡಿ ಆಯಿತು. ಅಯ್ಯ ಬಂದು ನೋಡಿ, ಇಲ್ಲೇ ಬಂದಿದ್ದಾಳೆ. ಸೊ ಜ್ಯೂಸ್ ಕುಡಿತಾ ಇವಾಗ ಮಕ್ಕಳ ಜೊತೆ ಮಾತಾಡ್ಕೊಂತ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇದು ಜ್ಯೂಸ್ ಖಾಲಿ ಆದಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಏನು ನೋಡಿ ಹೊಡಿತಾಳೆ ಬಂದು, ನೀನು ತಿಂದೆ ಮಮ್ಮು, ಈಗ ನಾನು ಕುಡಿಯೋದು ಬೇಡ ಮಮ್ಮು. ಎಷ್ಟು ಚೆನ್ನಾಗಿದೆ ಗೊತ್ತಾ ಹಬ್ಬ, ಇಂಥ ಜ್ಯೂಸ್ ಆರಾಮಾಗಿ ಕುಡಿಬೋದು. ಆಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ಊಟದ ಕಡೆ ಗಮನ ಜಾಸ್ತಿ ಕೊಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಓ ಮೇಲ್ಗಡೆ ಇದೆಲ್ಲ ಇದನ್ನು ಸ್ವಲ್ಪ ಯಾಕೋ ಮನೆ ಕ್ಲೀನ್ ಮಾಡ್ಬೇಕಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್.
ಸೊ ಹೇಳಿದ್ನಲ್ಲ, ಒಂದು ಸ್ವಲ್ಪ ಊಟದ ಕಡೆ ಗಮನ ಜಾಸ್ತಿ ಕೊಡಬೇಕು ಅಂತ ಅನಿಸ್ತದೆ. ಹೊರಗಡೆ ಹೋಗ್ತೀನಿ, ಎಲ್ಲದೂ ತಿಂತೀನಿ, ಮತ್ತು ದಪ್ಪ ಆಗಿಬಿಟ್ರೆ ಭಯ ಇದೆ ಫ್ರೆಂಡ್ಸ್. ಹಾಗಾಗಿ
ಇನ್ನು ಒಂದು ಆರ್ಡರ್ ಬಂದಿತ್ತು, ಅದನ್ನು ನಾನು ತೆಗೆದಿಟ್ಟಿದ್ದೆ, ಓಪನೇ ಮಾಡಿರಲಿಲ್ಲ. ಸೊ ಬಾಕ್ಸ್ ಹಾಗೆ ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ನೋಡಿರಲಿಲ್ಲ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಓಪನ್ ಮಾಡುವಾಗ ಒಂದು ಓಪನಿಂಗ್ದು ವೀಡಿಯೋ ಕೂಡ ಬೇಕಿತ್ತು ನನಗೆ, ಹಾಗಾಗಿ ಶೂಟ್ ಮಾಡಿದ್ದನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಏನು ತರಿಸ್ಕೊಂಡಿದ್ದೀನಿ ಅಂತಂದರೆ 3 ಸೆಟ್ಸ್ ಆಫ್ ಸ್ಟೀಲ್ ಪಾತ್ರೆಗಳನ್ನ ತೊಗೊಂಡಿದ್ದೀನಿ. ಮೀನ್ಸ್ ಇದು ಪಾತ್ರೆ ಅಂತ ಅಲ್ಲ, ಸ್ಟೋರ್ ಮಾಡಿಕ್ಕೋದಕ್ಕೆ ಮತ್ತು ಕೆಲವೊಮ್ಮೆ ಮಕ್ಕಳಿಗೆ ಏನಾದರೂ ಕುಕ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಅಲ್ಯೂಮಿನಿಯಮ್ದು ಜಾಸ್ತಿ ಇದೆ ನಮ್ಮ ಮನೇಲಿ, ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ತೊಗೊಂಡಿರುವಂಥದ್ದು. ಅದನ್ನೆಲ್ಲ ಇವಾಗ ಒಂದೊಂದಾಗಿ ಒಂದೊಂದಾಗೆ ಏನೂ ಕಡಿಮೆ ಮಾಡ್ತಾ ಬರಬೇಕು ಅಂದರೆ ಇನ್ನೂ ಒಂದೊಂದಾಗಿ ಒಂದೊಂದಾಗಿ ಏನೋ ತೊಗೋಬೇಕು ಅಂತೇಳಿ. ನನಗಂತೂ ಮನೇಲಿ ಸಾಮಾನುಗಳು ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟ ಫ್ರೆಂಡ್ಸ್. ನಾನು ಹೇಳ್ತಿರ್ತೀನಲ್ಲ, ಎಷ್ಟೊಂದು ವಸ್ತುಗಳನ್ನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ನೆಗ್ಲಿಜೆನ್ಸಿಯಿಂದ ಅಂತೇಳಿ, ಮತ್ತು ಅದನ್ನೆಲ್ಲ ಮಾಡಬೇಕು ಅನ್ನೋದಷ್ಟೇ. ಬಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ವರ್ತಬಲ್ ಅಂತಲೇ ಹೇಳ್ತೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೈಜ್, ಈ ಸೈಜ್ ಓಕೆ, ಮತ್ತು ಕ್ವಾಲಿಟಿ ಓಕೆ, ಸ್ಟ್ರಾಂಗ್ನೆಸ್ ಆಗಿರ್ಬೋದು ಎಲ್ಲ ಓಕೆ, ಡಿಸೈನ್ ಕೂಡ ಇದೆ ಅದ್ರ ಮೇಲೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇಟ್ಟಿದ್ದೀನಿ, ನೆಕ್ಸ್ಟ್ ಎಲ್ಲ ಶಿಫ್ಟ್ ಆಗುತ್ತೋ ಗೊತ್ತಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಐಟಮ್ಸ್. ಎಸ್, ಇನ್ನೂ ಎಷ್ಟೊಂದು ಬರೋದಿದೆ, ಅದನ್ನ ಪ್ರತಿಯೊಂದನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಇದನ್ನೆಲ್ಲ ತರಿಸ್ಕೊಳ್ಬೇಕು. ಅದರಲ್ಲೂ ಅಲ್ಯೂಮಿನಿಯಮ್ದೆಲ್ಲ ಇದೇನಿದೆ, ಈ ಪಾತ್ರೆನೆಲ್ಲ ರೀಪ್ಲೇಸ್ಮೆಂಟ್ ಮಾಡಬೇಕಂದ್ರೆ ಒಂದೊಂದೇ ಒಂದೊಂದು ತರಿಸ್ಕೋಬೇಕು ನಾನು. ಸ್ಟೀಲಿಂದ ಯೂಸ್ ಮಾಡೋಣ ಎಲ್ಲದಕ್ಕೂ ಅಂತ. ಆಗಲೇ ಒಂದು ರೌಂಡ್ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಸೊ ಕಂಪ್ಲೀಟಾಗಿ ಆಗಿದೆ. ಇದನ್ನೆಲ್ಲ ತೆಗೆದು ಇವಾಗ ಹಾಕಬೇಕು. ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅದನ್ನು ಕೂಡ ಹಾಕ್ಬಿಡ್ತೀನಿ. ಇನ್ನು ಇಷ್ಟೇ ಇರೋದು, ಇದನ್ನು ಕೂಡ ಹಾಕ್ಬಿಟ್ರೆ ಬಟ್ಟೆ ಕೂಡ ಕ್ಲೀನ್ ಆಗಿಬಿಡುತ್ತೆ. ಫ್ರೆಂಡ್ಸ್, ಮಿಂಚು ಮಲ್ಕೊಂಡಿದ್ದಾಳೆ. ಸೊ ಮಲ್ಕೊಂಡ್ಬಿಟ್ಲು ಬೇಗ ಇವತ್ತು. ನಾನು ಸ್ವಲ್ಪ ಹಂಗೆ ಉಳ್ಕೊಂಡಿದ್ದೆ, ಅಷ್ಟರೊಳಗಡೆ ಒಂದು ಪಾರ್ಸಲ್ ಬಂತು ಅಂತೇಳಿ ಇವಾಗ ಓಪನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಏನು ಅಂತ ತೋರಿಸ್ತೀನಿ ನಿಮ್ಮ ಮುಂದೆನೆ. ಸೊ ಓಪನ್ ಮಾಡ್ತಿದ್ದೀನಿ. ಸರ್ಕೊಳ್ಳೋ ಗುಂಡ ನಮ್ಮ ಮಿಟಕ್ಕ ತೋರಿಸ್ತೀನಿ ತಡಿ. ಸೊ ಏನಿದು ಅಂತಂದರೆ ನೈಟಿಗಳು. ಯಾಕೆ ಅಂತಂದರೆ ನಾನು ಆ್ಯಕ್ಚುಲಾಗಿ ನೈಟಿಗಳನ್ನ ಹಾಕೊಳ್ಳೋದು ಓನ್ಲಿ ನೈಟ್ ಮಾತ್ರ. ಇನ್ನು ಈ ಥರ ಡ್ರೆಸ್ಸಸ್ ಎಲ್ಲ ವಿಯರ್ ಮಾಡ್ತಿರ್ತೀನಿ. ಇದೆಲ್ಲ ತೊಗೊಂಡಿರೋದು ಝಾನ್ಸಿ ಫ್ಯಾಷನಿಂದ. ಈ ಡ್ರೆಸ್ಸಸ್ ಎಲ್ಲ ತೊಗೊಂಡ್ರು ಝಾನ್ಸಿ ಫ್ಯಾಷನ್. ಸೊ ಇದು ಕೂಡ ಇನ್ಸ್ಟಾಗ್ರಾಮ್ ಪೇಜ್ ಝಾನ್ಸಿ ಫ್ಯಾಷನ್. ಯಾಕೆ ಇಷ್ಟು ತೊಗೊತೀನಿ ಅವ್ರ ಹತ್ರ ಅಂದರೆ ಆಫರಲ್ಲಿ ಕೊಡ್ತಾರೆ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾರೆ, ಮತ್ತು ಕ್ಲಾತಿಂಗ್ ಚೆನ್ನಾಗಿರುತ್ತೆ. ಆ್ಯಂಡ್ ಇದೆಲ್ಲ ಬ್ರ್ಯಾಂಡೆಡು. ಇನ್ನು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಟ್ಟು ನಾನು ಶಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ರೆಡಿ 1 ಇಯರ್ ಆಯಿತು. ಅವ್ರ ಹತ್ರನೇ ತೊಗೋಬೇಕಂತ ಅನ್ಸುತ್ತೆ ನಂಗೆ. ಸುಮ್ಮನೆ ಕಳಿಸ್ಬಿಡ್ತಾರೆ, ಅಡ್ರೆಸ್ ಇದೆ ಅವ್ರ ಹತ್ರ, ಸುಮ್ಮನೆ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ ಅವರು ಶಾಪ್ ಇದೆ ಮೈಸೂರಲ್ಲಿ, ಮತ್ತು ರೀಸೆಲ್ಲಿಂಗ್ ಕೂಡ ಮಾಡ್ತಾ ಇದ್ದಾರೆ ಇದರಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ಇವಾಗ ಏನೋ ನೆಕ್ಸ್ಟ್ ಅವಾಸ ಬ್ರ್ಯಾಂಡ್ ಕುರ್ತೀಸ್ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ, ಬಂದ ತಕ್ಷಣ ಮತ್ತೆ ನಾನು ತೊಗೊತೀನಿ. ಸೊ ಫ್ರೆಂಡ್ಸ್, ನೈಟೀಸ್ ತೊಗೊಂಡಿದ್ದೀನಿ. ಸೊ ಹೇಳಿದ್ನಲ್ಲ, ರೆಗ್ಯುಲರ್ ನನಗೆ ಯೂಸ್ ಅಲ್ಲದೆ ಇದ್ರೂ ಪರವಾಗಿಲ್ಲ, ನೈಟ್ ಮಾತ್ರ ನೈಟೀಸ್ ಬೇಕು. ನಮ್ಮ ಮಿಂಚು ಹುಟ್ಟಿದಾಗ ಹ್ಞೂ ಹಾಲೈತೆ, ಕೊಡ್ತೀನಿ. ಮಿಂಚು ಹುಟ್ಟಿದಾಗ 3 ನೈಟಿನ 2 ನೈಟಿನ ತೊಗೊಂಡಿದ್ದು. ಸೊ ಅದನ್ನೇ ಹಾಕ್ಕೊಂತಾನೆ ಇದ್ದೀನಿ, ಹಾಕ್ಕೊಂತಾನೆ ಇದ್ದೀನಿ. ಎಸ್, 3 ನೈಟಿ. ಅಯ್ಯಪ್ಪ, ನನಗಂತೂ ಕೆಟ್ಟ ಬೇಜಾರಾಗ್ಬಿಡ್ತು. ಹೋದ ವಾರ ನೋಡಿ ನೆನ್ಸ್ಕೊಂಡೆ ನಾನು, ಅಯ್ಯೋ ಈ ನೈಟಿ ಇನ್ನು ಎಷ್ಟು ದಿನ ಹಾಕೋಬೇಕಂತೇಳಿ. ಸೊ ಹಂಗಾಗಿನೇ ಇರಲಿ ಅಂತೇಳಿ ಒಂದು 4 ನೈಟಿ ನಾನು ತರಿಸ್ಕೊಂಡಿದ್ದೀನಿ, 2 ನೈಟಿ ನಮ್ಮ ಅಮ್ಮ ತೊಗೊಂಡಿದ್ದಾರೆ. ಸೊ ಹಂಗಾಗಿ ಇವಾಗ 6 ನೈಟಿ ಅದು ಮತ್ತೆ ಹಬ್ಬ ಚಿಂತೆ ಇಲ್ಲ. ನಾನು ತೊಗೊಂಡ್ರೆ ಹಿಂಗೆ ಫ್ರೆಂಡ್ಸ್ ಬಲ್ಕಲ್ಲಿ ತೊಗೊಂಡ್ಬಿಡ್ತೀನಿ, ಮತ್ತೆ ಅದ್ರ ಸುದ್ದಿಗೆ ಹೋಗಲ್ಲ ಒಂದು ಸ್ವಲ್ಪ ದಿನ. ಹಾಗೆ ಈ ಕಲರ್ ಒಂದು ತೊಗೊಂಡಿದ್ದೀನಿ, ಈ ಕಲರ್ ಒಂದು ತೊಗೊಂಡಿದ್ದೀನಿ, ಈ ಕಲರ್ ಒಂದು ತೊಗೊಂಡಿದ್ದೀನಿ, ಈ ಕಲರ್ ಒಂದು ತೊಗೊಂಡಿದ್ದೀನಿ. ಸೊ 4 ನೈಟ್ ಇನ್ನೂ ಬಂದಿದೆ. ಇದನ್ನ ಇನ್ನೂ ಫಿಟ್ಟಿಂಗ್ ಮಾಡ್ಕೋಬೇಕು ನಾನು, ಒಳಗಡೆ ಫಿಟ್ಟಿಂಗ್ ಇದೆ. ಸೊ ಓಕೆ, ನೈಸ್. ಕ್ಲಾತಿಂಗ್ ಬಂದು ಸ್ಪನ್ ಬರುತ್ತಲ್ಲ, ಈ ಥರದ ನೈಟಿಗಳೇ ನಾವು ಹಾಕೋದು. ಆ್ಯಕ್ಚುಲಿ ನಮ್ಮಮ್ಮ ಆಗಿರ್ಬೋದು, ನಾವಾಗಿರ್ಬೋದು, ನಮಗೆ ಕಾಟನ್ ಎಲ್ಲ ಇಷ್ಟ ಆಗಲ್ಲ, ಫ್ರೀಯಾಗಿರಬೇಕು. ಓಕೆ, ಸೈಜ್ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ನೈಟ್ ಟೈಮ್ ಯಾಕೆ ಅಂತಂದರೆ ಕೆಲವೊಂದು ಸರಿ ಡ್ರೆಸ್ಸಸ್ ಫಿಟ್ಟಿದ್ದಾಗ ಫೀಡಿಂಗ್ ಮಾಡ್ಸೋಕೆ ಸರಿ ಹೋಗಲ್ಲ, ನೈಟಿ ಆದರೆ ಚೆನ್ನಾಗಿ ಅಂತೇಳಿ ನೈಟ್ ಟೈಮ್ ನೈಟಿಗಳನ್ನ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲ ಗುಡ್, ಆಲ್ is good. ಆಮೇಲೆ ಇದು ಎಷ್ಟು ರೂಪಾಯಿ ಗೊತ್ತಾ? 700 ರುಪೀಸ್ಗೆ 4 ಆಫರ್ ನೈಟಿ ಇದು. ಹಾಗಾಗಿನೇ ನಾನು ತೊಗೊಂಡಿದ್ದು. ಸೊ ಜಾಸ್ತಿ ಯೂಸ್ ಮಾಡಲ್ಲ ಅಂತಿದ್ದಾಗ ಅದಕ್ಕೆ ಎಷ್ಟು ಅಮೌಂಟ್ ಆಗೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿನೇ 700 ರೂಪಾಯಿಗೆ 1 ರೂಪಾಯಿ ಕಡಿಮೆ, 699ಗೆ 4 ಅಂತಂದರೆ ವರ್ತಬಲ್ ಅಲ್ವಾ? ಈಗಳ ಏನು ಮಾಡ್ತಿದ್ದೀರಿ? ಬರೇ ಈ ಮೂಲೆಯಲ್ಲಿ ಬರೋದು, ಆಟಾಡೋದು, ಮಿಂಚು ಮೆಟ್ಟೋದು ಕೆಲಸ. ಸೊ ಫ್ರೆಂಡ್ಸ್, ಇವಾಗ ಜಯಂತ್ ಬಂದವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಟೆಲಿಕಾಲಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮನೇಲಿ ಕೆಲಸ ಕೂಡ ಆಯಿತು. ಸೊ ಪಾತ್ರೆ ಎಲ್ಲ ದಬ್ಬಾಕ್ಬೇಕು. ಸೊ ಮಧ್ಯಾಹ್ನಕ್ಕೆ ನಾನು ಅಡುಗೆ ಏನು ಮಾಡಿದ್ದೀನಿ ಅಂತಂದರೆ ಬೇಳೆ ಸಾಂಬಾರು, ಸಿಂಪಲ್ ಬೇಳೆ ಸಾಂಬಾರು. ತುಂಬ ಇಷ್ಟ ನನಗೆ ಈ ಥರ ಮಾಡ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಜಾಸ್ತಿ ಹಾಕಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಹೊಟ್ಟೆ ತುಂಬ ಊಟ. ಸೊ ಇದ್ರ ಜೊತೆಲಿ ಆಲ್ರೆಡಿ ಅನ್ನ ಆಗಿದೆ, ಒಂದು ಕುದಿ ಬರಬೇಕು, ಒಗ್ಗರಣೆ ಇವಾಗ ಕೊಟ್ಟಿದ್ದೀನಿ. ಸೊ ಅನ್ನ ರೆಡಿ. ಮತ್ತು ಇಲ್ಲಿ ಮೊಟ್ಟೆ ರೆಡಿ ಮಾಡಿದ್ದೀನಿ. ಮೊಟ್ಟೆ ಏನಿದು ಕುಕ್ಕರಲ್ಲಿ ಅಂತ ಅನ್ಬೋದು. ಸೊ ಫ್ರೆಂಡ್ಸ್, ಆ್ಯಕ್ಚುಲಾಗಿ ನಾವು ಪಾತ್ರೆಯಲ್ಲಿ ಕುದಿಸೋದ್ಕಿಂತ ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಷಲ್ ಉಪ್ಪಾಕಿ ಕುದಿಸಿದ್ರೆ, ಓ ಯಾವುದೋ ಒಂದು ಮೊಟ್ಟೆ ಒಡೆದೋಗಿದೆ, ಶೆಟ್, ಯಾವುದು ಒಡೆದೋಗಿಲ್ಲ ಅಂದ್ಕೊಂಡೆ. ನೋಡಿ, ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ಗೆ ನಾವೇನಾದರೂ ಕೂಗಿಸ್ಕೊಂಡ್ಬಿಟ್ರೆ ಎಷ್ಟು ಕ್ವಿಕ್ಕಾಗಿ ಬೆಂದ್ಬಿಡುತ್ತೆ ಅಂತಂದರೆ ಚೆನ್ನಾಗಿ ಬೆಂದಿರುತ್ತೆ. ರೀಸೆಂಟ್ಲಿ ನಾನು ಇದೇ ಥರ ಫಾಲೋ ಮಾಡ್ತಾ ಇರೋದು. ಸೊ ಇದನ್ನು ಬೇಗ ಬಿಡಿಸ್ಕೋಬೇಕು. ಆಮೇಲೆ ಮಕ್ಕಳಿಗೆ ಮೊಟ್ಟೆ ತಿನ್ನೋದು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಸೊ ಯಾವ ಥರ ತಿನ್ನಿಸ್ತೀನಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, 4 ಮೊಟ್ಟೆ, ಇದೊಂದು ಮೊಟ್ಟೆ ಚಿಟ್ಟಿಗೆ ತೆಗೆದಿಟ್ಟಿದ್ದೀನಿ ಬಂದ ತಕ್ಷಣ ಕೊಡೋದಕ್ಕೆ. ಇನ್ನು 4 ಮೊಟ್ಟೆ ಮತ್ತು ಪ್ಲಸ್ ಇದೊಂದು ಒಡೆದೋಗಿದೆ. ಸೊ ಮೊಟ್ಟೆ ಎಳ್ದಿದ್ದೆಲ್ಲ ಆಯಿತು. ಇವಾಗ ಮಕ್ಕಳಿಗೆ ಆಮೇಲೆ ತಿನ್ನಿಸ್ತೀನಿ. ಫಸ್ಟ್ ನಾವು ಊಟ ಮಾಡ್ತೀವಿ, ಅವ್ರು ಲೇಟಾಗಿ ಊಟ ಮಾಡ್ತಾರೆ. ಹಾಗಾಗಿ ಇಬ್ಬರು ಒಂದೊಂದು ಮೊಟ್ಟೆ ತಿಂದು, ನಮ್ಮ ಮಿಂಚು ಸ್ವಲ್ಪ ಕಡಿಮೆ ತಿಂದ್ಲು, ಯಾಕೋ ಮೊಟ್ಟೆ ತಿನ್ನಲಿಲ್ಲ. ಅನ್ನದ ಜೊತೆ ತಿಂದಿದ್ರೆ
ಇನ್ನು ಚಪ್ಪ ಪೊಟ್ಟನ್ನ ತಿಂತದೆ.
ಮೊಟ್ಟೆ ಅನ್ನ ತಿನ್ನಿಸ್ತೀನಿ. ಓಕೆ, ಮೊಟ್ಟೆ ಅನ್ನ ಎರಡನ್ನೂ ಸ್ಮ್ಯಾಶ್ ಮಾಡಿ ತಿನ್ಸೋಣ ಅಂತಂದರೆ ನಮ್ಮ ಮಿಟ್ಟಿದ್ದಾಳಲ್ಲ, ಇಲ್ಲಿ ನೋಡಿ ವಟ ವಟ ಹೇಳ್ತಿದ್ದಾಳಲ್ಲ, ಇವಳು ಸ್ವಲ್ಪ ತಿಂದ್ಲು, ಇವಳು ಒಂದು ಸ್ವಲ್ಪ ತಿಂದ್ಲು.
ಅಮ್ಮ ಅಮ್ಮ ಕಲೆ ತುಂಡ ಇದ್ದೀನಿ. ಅಮ್ಮ ಕಲೆ ತುಂಡ ಇದ್ದೀನಿ.
ಇಲ್ಲಿ ನೋಡಿ ತಡ್ತಾ ತಡಿ ಮಿಂಚು ಆಟಾಡ್ತಿದ್ದಾಳಲ್ಲ, ಅದನ್ನು ತೋರ್ಸೋಣ. ಅವಳೊಬ್ಳೆ ಸುಮ್ಮನೆ ಹೆಂಗೆ ಆಟಾಡ್ತಿದ್ದಾಳೆ ನೋಡಿ.
ಇವ್ರಿಗೆ ಇವತ್ತು ಸ್ನಾನ ಏನು ಮಾಡ್ಸಲ್ಲ, ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಮಾಡ್ತೀನಿ ಅಷ್ಟೇ. ನಿನ್ನೆ ಏನು ಸ್ನಾನ ಮಾಡಿಸಿದ್ದೆ. ಅಕ್ಷಿ ಹಾಕಿದ್ರೆ ಮನೇಲಿ ನನಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಜ್ವರ ಬರ್ತವೆ, ನೀನು ದಿನಾ ನೀರು ಹಾಕ್ಬೇಡ ಹಂಗೆ ಹಿಂಗೆ ಅಂತೇಳಿ. ಸ್ವಲ್ಪ ಟೈಮ್ ಸರಿ ಇಲ್ಲಲ್ಲ ಫ್ರೆಂಡ್ಸ್, ಅಂದರೆ ಈ ವೆದರ್ ಸರಿ ಇರಲ್ಲ. ಸೊ ಹಾಗಾಗಿ ಹಂಗೆ ಮಾಡ್ತಾರೆ, ಹಂಗಂತಾರೆ ನಮ್ಮ ಮನೇಲಿ. ಏಯ್ ಕೈ ಇಡ್ತೀಯಾ ಅಡ್ಡ ಅಡ್ಡ. ಇವಾಗ ನೋಡಿ ಅವಳ ಮಾತಾಡಿಸ್ತೀನಿ. ಮಿಂಚು, ಏನು ಮಾಡ್ತಿದೀಯಾ?
ಬಿಜು, ಏನ್ ಮಾಡ್ತಿದೀಯಾ?
ಕಕ್ಕ ಅದೊಂದೇ ಬರೋದ ಅವಳಿಗೆ, ಕಕ್ಕ ಅದೊಂದೇ ಬರೋದ ಕಕ್ಕ. ನಮ್ ಗುಂಡು ಪಿಲ್ಲಿ ಒಂದೇ ಸುಮ್ಮನೆ ಆತತೆ, ಹೊಟ್ಟೆ ತುಂಬಿದ್ರೆ ಸಾಕು ಅದಕ್ಕೆ. ಸುಮ್ಮನೆ ನೋಡಿ ಈ ಲೋಟಗಳು, ಜಾಮೆಟ್ರಿ ಬಾಕ್ಸ್ ಎಲ್ಲ ಇಟ್ಕೊಂಡು ಹೆಂಗೆ ಆಟಾಡ್ತಾಳೆ. ಬಮ್ಮ, ಹತ್ತು ಬರೋದಕ್ಕಂತೂ ಭಾರಿ ಕಂಫರ್ಟಬಲ್ ಈ ಬೆಡ್. ಅಲ್ಲಿ ನೋಡಿ ಹಂಗಂಗೆ ಉಳ್ಕೊಳ್ಳೋದು. ಫ್ರೆಂಡ್ಸ್, ಈಗ ಒಂದು ತಟ್ಟೆಲಿ ಅನ್ನ ಇಟ್ಕೊಂಡಿದ್ದೀನಿ ಆ್ಯಂಡ್ ಮೊಟ್ಟೆ ಇಟ್ಕೊಂಡಿದ್ದೀನಿ, ಸ್ಮ್ಯಾಶರ್ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ತಿಂತಾರೆ. ಇದು ನಮ್ಮಮ್ಮ ಮಾಡೋದು, ಹಾಗಾಗಿ ನಾನು ಮಾಡ್ತಾ ಇದ್ದೀನಿ. ನಮ್ಮಮ್ಮ ಹಿಂಗೆ ಮಾಡಿದ್ರೆ ಸುಮ್ಮನೆ ತಿಂತಾರೆ, ನಾವು ಮಾಡಿದ್ರೆ ತಿನ್ನೋದೇ ಇಲ್ಲ. ಸೊ ಮೊನ್ನೆಯಿಂದ ನಾನು ಕೂಡ ಹಿಂಗೆ ಮಾಡಿ ತಿನ್ಸೋಣ ಅಂತ ಅಂದ್ಕೊಂಡು ಈ ಥರ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ನಾವು ಬಂದಿವೆ.
ನೀವು ಬಂದಿರಾ? ಸೊ ಫ್ರೆಂಡ್ಸ್ ನೋಡಿ, ಇದು ರೀಸೆಂಟ್ಲಿ ತೊಗೊಂಡಿದ್ದು ನಾನು ಮೀಶೋದಲ್ಲಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ಮ್ಯಾಶ್ ಮಾಡೋದಕ್ಕೆ ಸಖತ್ ಹೆಲ್ಪ್ ಆಗ್ತಿದೆ. ನೋಡಿ, <laughs> ನಾನು ಯಾವಾಗಲೂ ಮಸಿಯೋ ಗುಂಡಿರುತ್ತಲ್ಲ ಕೋಲಿಂದು, ಅದನ್ನು ಯೂಸ್ ಮಾಡ್ತಿದ್ದೆ. ಬಟ್ ಇದು ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಇನ್ಮೇಲೆ ಎಲ್ಲದೂ ಕೂಡ ಇದರಲ್ಲೇ ಸ್ಮ್ಯಾಶ್ ಮಾಡೋದು <laughs> ಸಾಂಬಾರಿಗೆ ಪ್ಲಸ್ ಮಕ್ಕಳಿಗೆ. ಚೆನ್ನಾಗಿದೆ, ಪರವಾಗಿಲ್ಲ, ನೋಡಿ ತಗೋಬೋದು. ಮಿಟ್ಟು ಇವಾಗೇನೋ ತಿನ್ನೋದು ಕಲ್ತಿದ್ದಾಳೆ ಮೊಟ್ಟೆನ, ಬಟ್ ಬಿಫೋರ್ ತಿಂತಾ ಇರಲಿಲ್ಲ. ಸೊ ತಿಂದೇ ಇರೋಂಥ ಮಕ್ಕಳಿಗೆ ಈ ಥರ ಮಾಡಿ ತಿನ್ಸಿದ್ರೆ ತುಂಬ ಬೆಟರ್ ಅಲ್ವಾ? ಏ ಮಿಂಚು, ಅಯ್ಯೋ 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 ಕಿತಿಮಿ, ಏನು ಮಾಡ್ತಿದ್ಯಾ? ನೋಡಿ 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 ನೋಡಿ. ಓಯ್ ಆ ಆ ಮಮ್ಮು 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 ತಿಂದು ಮಕ ನಡಿ. ಏಯ್ ತಿನ್ಬೇಕು. ತಿಚಿ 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 ತಿಚಿ, ಓ ಚ ಚ ಚ. ಅಕ್ಕ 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 ಅಕ್ಕ. ಹಾಂ ಫ್ರೆಂಡ್ಸ್, ಚಿಟ್ಟಿ ಬರೋವರೆಗೂ ಹಂಗೋ ಹಿಂಗೋ ರೆಸ್ಟ್ ಮಾಡಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಿಂಚುನ ಮಲಗಿಸಿ ಅವ್ನು ಬಂದ ತಕ್ಷಣ ಅವನಿಗೆ ಊಟಕ್ಕೆ ಇಟ್ಕೊಟ್ಟು ಅನ್ನ ಸಾಂಬಾರು ಮೊಸರು ಊಟ ಮಾಡ್ದ. ಸೊ ನಾನು ನೋಡಿ ಸ್ನಾನ ಮಾಡ್ಕೊಂಡು ಹೊಸ ನೈಟಿ ಹಾಕೊಂಡಿದ್ದೀನಿ. ಅದೇನೋ ಹುಚ್ಚು ನನಗೆ, ಹೊಸದೇನಾದರೂ ಬಂತು ಅಂತಂದರೆ ಹಾಕೊಂಡ್ಬಿಡ್ಬೇಕು ಅಂತೇಳಿ. ಅದರಲ್ಲೂ ಇದು ಲ್ಯಾವೆಂಡರ್ ಕಲರ್ ನನ್ನ ಮೋಸ್ಟ್ ಫೇವ್ರೇಟೆಡ್ ಒನ್. ದಿವ್ಯಾ ಯಾಕೆ ಹೆಂಗಿದ್ದೀರಾ ನೀವು ಇವತ್ತು ಅಂತ ಕೇಳ್ಬಿಡಿ ದಯವಿಟ್ಟು. ನನಗೆ ಇವತ್ತು ಮೂಡೇ ಇಲ್ಲ ಆ್ಯಕ್ಚುಲಿ. ಆ ಮೂಡನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಲಾಗ್ ಮಾಡ್ತಾ ಇದ್ದೀನಿ. ಯಾಕೋ ಸಕ್ಕ ಟಯರ್ಡ್ ಅನ್ನಿಸ್ತಾ ಇದೆ, ಮೈಂಡೆಲ್ಲ ಆಫ್ ಆಗಿದೆ, ಬ್ರೇಕ್ ತೊಗೊಳ್ಳೋಣನ್ವಾ ಅಂತ ಅನ್ನಿಸ್ತಾ ಇದೆ, ಬಟ್ ಆಗಲ್ಲ ಅದು, it's okay. And ಬನ್ನಿ ನಾನೊಂದು ಅಂಗಡಿ ತೋರಿಸ್ತೀನಿ, ನಮ್ಮ ಮನೇಲಿ ಅಂಗಡಿ ಹೆಂಗೆ ಆಗ್ತದೆ ಅಂತೇಳಿ. ಆಮೇಲೆ ದೇವರಿಗೆ ಇವಾಗ ದೀಪ ಹಚ್ಚಿ ಧೂಪ ಹಾಕಿದ್ದೀನಿ, ಹಾಗಾಗಿ ಮನೆ ಪೂರ್ತಿ ಧೂಪ ಅಂತ ಅನ್ನಿಸ್ತಾ ಇದೆ.
ಮಿಂಚು ಮಲಗಿದಾಳೆ ಇಲ್ಲಿ ನೋಡಿ. ಅಂಗಡಿ ಚಿಟ್ಟಿ ಬಂದು ತುಂಬ ಹೊತ್ತಾಯ್ತು ಆಲ್ರೆಡಿ. ಸೊ ಅವನು ಹೋಮ್ವರ್ಕ್ ಎಲ್ಲ ಅರ್ಧಂಬರ್ಧ ಮುಗಿಸಿ ಅಳ್ಕೊಂಡು ಕೂತ್ಕೊಂಡಿದ್ದಾನೆ. ಚಿಟಿ, ನಿಮ್ಮ ಅಪ್ಪ ಬಂದರೆ ನಿಜವಾಗ್ಲೂ ಬೈತಾರೆ ಚಿಟಿ, ನಿನ್ಗೂ ಸೇರಿ ನನಗೂ ಸೇರಿ. ತೆಗಿ ಚಿಟಿ ಅದನ್ನೆಲ್ಲ, ಬೇಗ ಬೇಗ ತೆಗಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ಖುಷಿ ಇವ್ರಿಗೆ. ಒಳಗಡೆ ಇಲ್ಲಿದ್ದರು ಅಲ್ಲಿ ಓಡೋಗಿದ್ದಾರೆ. ಅವ್ರ ಅಪ್ಪಂಗೆ ಗಾಡಿ ಇನ್ನೇನು ಆ ಕೆಳಗಡೆ ಬಂತು ಅಂದಿದ ತಕ್ಷಣ, ಏ ಮಿಟ್ಟು ಮಿಟ್ಟು ಮಿಟ್ಟು, నువ్వు లాగ్దా నువ్వు లాగ్దా నువ్వు లాగ్దా ಮಿಂಚು ಎಟ್ಲ ಸುತ್ತಮ್ ಬಾ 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 ಬಾ. ವಾಯ್ಸ್ ಕೇಳಿದ ತಕ್ಷಣ ಇವಳು ಎದುರಿಸ್ಲೇಬೇಕು. ಅವರಪ್ಪ ಬಂದ ತಕ್ಷಣ ಹಿಂಗೆ ಎದುರಿಸ್ಲೇಬೇಕು. ಹ್ಞೂ ಬಂತು ಬಾ, ನೀನೇ ಎದುರ್ಕಂತೀಯಲ್ಲ ಎದುರ್ಸಕ್ಕೆ ಹೋಗಿ. ಅಯ್ಯೋ ದೇವ, ಅವಳು ಹುಚ್ಚಿ ಮಾಡಿದ್ಲು. ಇವಾಗ ಎದ್ದಿದ್ದು ಫ್ರೆಂಡ್ಸ್ ಮಿಂಚು. ಅಪ್ಪ ಬಂತು ಅಪ್ಪ, ಇಷ್ಟೊತ್ತು ನಾನು ನೋಡ್ಕೊಂಡಿದ್ದ ಆ ಲೆಕ್ಕನೇ ಇಲ್ಲ ಇವ್ರಿಗೆ. ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಬಂತು ಬಂತು. ಅಯ್ಯಯ್ಯೋ ಅಯ್ಯಯ್ಯೋ. ಹ್ಞೂ ಅಲ್ಲೋ ಹೋದ್ಲು, ಹುಚ್ಚಿ ಮಾಡಿದ್ಲು. ಅಯ್ಯಪ್ಪ ಮಮ್ಮಿ ಅವಳು ಏನು ಮಮ್ಮಿ ಅವಳು ಇಲ್ಲಿದ್ಲು ಮಮ್ಮಿ. ಆ ನಿನ್ನ ಗಾಡಿ ಸೌಂಡ್ ಬಂತು ತಕ್ಷಣ ಆ ದೊಡ್ಡೊಳಗಿಂತ ಬೇಗ ಹಂಗೆ ಅಂತಂದೇಳಿ ಓಡೋಕಳೆ. ನೋಡಿ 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 ಹೆಂಗೆ ಬರ್ತಾಳೆ. ಅಯ್ಯೋಯ್ಯೋ ಚಿಟಿ ಚಿಟಿ ಅವಳು ಕೈ ಹಿಡ್ಕೊಂಬ ಚಿಟಿ ಬುಷ್ ಮಾಡಿದಾಳೆ ಅವಳು. ಗೊಂಬಕ್ಕ ಗೊಂಬಕ್ಕ ಮನೆ ತುಂಬ ನಡೆದಾಡ ಗೊಂಬಕ್ಕ ಅದು. ಫ್ರೆಂಡ್ಸ್ ನೋಡಿ ಅಮ್ಮ ಏನು ಕೊಟ್ಟು ಕಳಿಸಿದ್ದಾರೆ. ಸೊ ಇದು ಲಕ್ಕಿ ಲಕ್ಕಿ ಪಾಟ್ ಅಲ್ವಾ? ಎಸ್ ಎಸ್, ಅದೃಷ್ಟವನ್ನು ಹೆಚ್ಚು ಮಾಡುವಂಥ ಗಿಡ. ನೀರು ಹಾಕ್ತಾ ಇದ್ದೀನಿ. ಇದಕ್ಕೆ ಫಿಲ್ಟರ್ ನೀರೇ ಹಾಕಬೇಕು ಅಂತ ಹೇಳ್ತಾರೆ. ಆಮೇಲೆ ಎಷ್ಟೋ ದಿನಗಳಿಂದ ಅನ್ಕೊತಾ ಇದ್ದೆ ಈ ಗಿಡ ನಮ್ಮ ಮನೆಗೆ ಬರಬೇಕು ಅಂತೇಳಿ, ಫೈನಲಿ ಬಂತು. ಅದು ಮತ್ತು ನಾವೇ ತರಬಾರ್ದು, ಯಾರಾದರೂ ಕೊಡ್ಬೇಕು ನಮಗೆ. ರೂಟ್ಸ್ ಎಲ್ಲ ನೋಡಿ ಹೆಂಗಿದೆ. ಹಬ್ಬ, ಎಷ್ಟೋ ದಿನಗಳ ಕನಸು ಇವತ್ತು ಬಂದಿದೆ. ಅವ್ರು ನೋಡಿ ಹಾಡಾಕೊಳ್ಳೋದಕ್ಕೆ ಇದು ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ. ಇದನ್ನು ಸೋಕೇಶಲ್ಲಿ ಮಿಡಲಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಮಾಡಿ, ಇಟ್ಟು ನಿಮಗೆ ಮತ್ತೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್ ಅಲ್ಲಿ ನೋಡಿ ಅಲ್ಲಿಟ್ಟಿದ್ದೀನಿ. ಓಕೆ ಅಲ್ವಾ? ಎಸ್ ಮಾಮಿ ಮಾಮಿ ಅದು ಇಲ್ಲ ಹಾಕಿ ಮಾಮಿ, ಇಲ್ಲ ಹಾಕಿ ಇಲ್ಲ ಹಾಕಿ ಇಲ್ಲ ಹಾಕಿ ಮೂಲೆಲ್ಲ ಹಾಕಿ. ಬಟ್
ನನಗಾಗಿರುವಂಥ ಟಯರ್ಡ್ನೆಸ್ಗೆ ಏನೂ ಕೆಲಸ ಮಾಡೋದು ಬೇಡ ಅಂತ ಅನ್ಕೊತೀನಿ. ಬಟ್ ಆದರೆ ಏನು ಮಾಡಲಿ, ಸೊ ಏನೇ ಟಯರ್ಡ್ ಆಗಿದ್ದರೂ ಕೂಡ ಮಾಡ್ಕೊಳ್ಳೇಬೇಕು, ತಿನ್ನಲೇಬೇಕು, ತಿನ್ನಿಸ್ಲೇಬೇಕು, ಇದೆಲ್ಲ ತೆಗೆದಿಡಲೇಬೇಕು. ಸೊ ಈ ಥರದೊಂದು ಪರಿಸ್ಥಿತಿ ಕೆಲವೊಮ್ಮೆ ನನಗೆ ತುಂಬ ಬೇಜಾರು ಅನಿಸುತ್ತೆ ಫ್ರೆಂಡ್ಸ್. ಯಪ್ಪ ಎಷ್ಟು ಸುಸ್ತಾದರೂ ಕೂಡ ನಾನೇ ಮಾಡ್ಕೋಬೇಕಲ್ಲ, ಎಷ್ಟು ಇದಾದರೂ ಕೂಡ ನಾವೇ ಅದನ್ನು ಹ್ಯಾಂಡಲ್ ಮಾಡಬೇಕಲ್ಲ ಅಂಥೇಳಿ. ಸಮನ್ ಮನೆಗೆ ಹೋಗ್ಬೋದು. ಸೊ ಹೋಗಿ ಬರೋದು ಒಂದು ಕತೆ ಆಯಿತು ಅಂತಂದರೆ ಅಲ್ಲೇ ಅವ್ರ ಮೇಲೆ ಎಲ್ಲದೂ ಡಿಪೆಂಡ್ ಆಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಂತ ಅಲ್ಲಿ ಹೋದಾಗ ನಾನು ಫ್ರೀಯಾಗಿರ್ತೀನಿ. ಮನೆಗೆ ಬಂದೆ ಅಂತಂದರೆ ಮನೆ ಅಂದಮೇಲೆ ಇದ್ದೇ ಇರುತ್ತೆ, A to Z ಕೆಲಸಗಳೆಲ್ಲ ನಂದೇ ಆಗಿರುತ್ತೆ, ಮಕ್ಳಿಗೆ ಊಟ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದು. ಸೊ ಹಾಗಾಗಿನೇ ಸಮ್ಟೈಮ್ಸ್ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ, ಸುಸ್ತಾದರೂ ಕೂಡ ಇದೆಲ್ಲ ಮಾಡ್ಕೋಬೇಕಲ್ಲ ಅಂತೇಳಿ. ಕೆಲವೊಮ್ಮೆ ಅಳು ಕೂಡ ಬರುತ್ತೆ. ಅಳು ಅಂತ ಬಂದಾಗ ಅತ್ತು ಬಿಡ್ತೀನಿ. ಮುಂಚೆ ಎಲ್ಲ ಅಳ್ತಿರ್ಲಿಲ್ಲ, ಅದನ್ನೆಲ್ಲ ಒಂಥರ ಗಲೀಜನ್ನು ಸ್ಟೋರ್ ಮಾಡ್ಕೊತಾರಲ್ಲ ಹಾಗೆ ಮಾಡ್ಕೊತಿದ್ದೆ. ಬಟ್ ಆ ಥರ ಮಾಡಬಾರ್ದು ಅಂತ ಗೊತ್ತಾದಾಗಿಂದ ಅಟ್ಲೀಸ್ಟ್ ದುಃಖನ ತೆಗೆದು ಹೊರಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನು ಜಯಂತ್ ಬರೋವಾಗ ಅಕ್ಕಿ ಮತ್ತು
ಇವತ್ತು ಏನೇನೆಲ್ಲ ಖಾಲಿಯಾಗಿತ್ತು ಅದನ್ನೆಲ್ಲ ಹೇಳಿದ್ದೆ, ಅದನ್ನೆಲ್ಲ ತಂದಿದ್ರು, ಅದನ್ನೆಲ್ಲ ಒಂದು ಕಡೆಯಿಂದ ಶಿಫ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಕ್ಕಿ ನಾವು ತೋರಿಸ್ತಾ ಇದ್ದೀನಲ್ಲ, ಬುಲೆಟ್, ಇದೇ ರೈಸ್ನ ನಾವು ರೀಸೆಂಟ್ಲಿ ಯೂಸ್ ಮಾಡ್ತಿರೋದು. ಸುಮಾರು ಒಂದು 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಇದು 5 kg ಚೀಲ ಮತ್ತು 10 kg ಚೀಲ ಅಷ್ಟೇ ನಾವು ತರಿಸ್ಕೊಳ್ಳೋದು. ಖಾಲಿ ಆಗಿದ ತಕ್ಷಣ ಮತ್ತು ಹಾಗೆ ಹಿಂದ್ಗಟ್ಟನೆ 5 kg ಅಥವಾ 10 kg ಚೀಲನ ತರಿಸ್ಕೊತೀವಿ. ದುಡ್ಡಿತ್ತು ಅಂತಂದರೆ 10 kg, ಸ್ವಲ್ಪ ಕಡಿಮೆ ಇದೆ ಅಂತಂದರೆ 5 kg. ಹೀಗೆ ಅದನ್ನು ತಂದು ನೀಟಾಗಿ ಬಿಚ್ಚಿ ನಾನು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಇದ್ರ ಜೊತೇಲಿ 3 kg ರಾಗಿ ಹಿಟ್ಟು ಕೂಡ ತರಿಸ್ಕೊಂಡಿದ್ದೀನಿ ಇವತ್ತು. ಹೋದ ವಾರ ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಅಟ್ಲೀಸ್ಟ್ 2 days once ಮುದ್ದೆ ಮಾಡ್ಕೊಂಡು ತಿಂದರೆ ಸ್ವಲ್ಪ ಸಮಾಧಾನ ಇರುತ್ತೆ, ಇಲ್ಲಾಂದರೆ ತುಂಬ ಸುಸ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಅಂತ. ಹಾಗೆ ಅದನ್ನು ಕೂಡ ಅಷ್ಟೇ ಫ್ರೆಂಡ್ಸ್, 3-3 kgನೇ ತಂದ್ಕೊತೀವಿ. ಸಮ್ಟೈಮ್ಸ್ ಏನಾಗುತ್ತೆ, ಹೊರಗಡೆ ಹೋಗ್ಬಿಟ್ರೆ ಇಲ್ಲಿ ಬಂದು ಅಡುಗೆ ಮಾಡೋದೇ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿನೇ ಇದ್ದಾಗ ಒಂದಿನ ಬಿಟ್ಟು ಒಂದಿನ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಇರಬೇಕು ಅಂತೇಳಿ 3-3 kg. ಮತ್ತು ಇಲ್ಲ ಅಂತಂದರೆ ಜಾಸ್ತಿ ಸ್ಟಾಕ್ ಮಾಡಿಕೊಂಡ್ರೆ ಸುಮ್ಮನೆ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಸಾಂಬಾರು ರೆಡಿ ಆಲ್ರೆಡಿ ಮಧ್ಯಾಹ್ನ ಮಾಡಿಟ್ಟಿದ್ದೀನಿ. ಇನ್ನು ಮುದ್ದೆ ಒಂದು ಮಾಡ್ಕೋಬೇಕು, ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇನ್ನು ನನಗೆ ನಮ್ಮ ಜಯಂತ್ ಬಂದ್ರೇ ಫ್ರೀ ಫ್ರೆಂಡ್ಸ್, ಅವ್ರು ಬರೋದು ಕಾಯ್ತಿರ್ತೀನಿ, ಅಲ್ಲಿವರೆಗೂ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಬಂದರು ಅಂತಂದರೆ ಎಲ್ಲ ಕೆಲಸಗಳನ್ನು ಕೂಡ, ಅಂದರೆ ಮೀನ್ಸ್ ಮಕ್ಕಳನ್ನೆಲ್ಲ ಅವ್ರಿಗೆ ಕೈ ಕೊಟ್ಟು ನನ್ನ ಕೆಲಸಗಳನ್ನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಅವ್ರದ್ದೇ ಒಂದು ದೊಡ್ಡ ತಲೆನೋವು. ನಮ್ಮ ಚಿಟ್ಟಿ ಅಂತೂ ಬಂದು ಸ್ಕೂಲಿಂದ ಫುಲ್ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನ್ನ ಹೋಮ್ವರ್ಕ್ ಮಾಡಿಸೋದು ಅಷ್ಟು ತಲೆನೋವು ಇಲ್ಲ ಅಂತಂದ್ರೂ ಅವನ್ನ ಕಂಟ್ರೋಲ್ ಮಾಡೋದೊಂಥರ ತಲೆನೋವೇ ಅವನು. ಹೇಳ್ಬೇಕು ಅಂತಂದರೆ ಅಷ್ಟೋ ಇಷ್ಟು ನನ್ನ ಗಂಡ ನನ್ನನ್ನು ಅರ್ಥ ಮಾಡಿಕೊಂಡು ಸುಸ್ತಾಗಿದ್ದರೆ ಕೆಲವೊಮ್ಮೆ ಅವರು ಕೂಡ ಕೈ ಜೋಡಿಸಿ ನನ್ನ ಜೊತೆ ಈ ಥರ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ಡಿವೈಡ್ ಮಾಡ್ಕೊತೀವಿ. ಹಾಗಾಗಿ ಉಳ್ಕೊಂಡಿದ್ದೀನಿ ನಾನು, ಇಲ್ಲಾಂದರೆ ನನ್ನ ಕತೆ ಇನ್ನೂ ಕೆಟ್ಟದಾಗ ಆಗ್ತಿತ್ತು. ಹೊರಗಡೆ ಕೆಲಸಗಳು ನೋಡ್ಕೊತಾ, ಮನೇಲಿ ಮಕ್ಕಳನ್ನ ನೋಡ್ಕೊತಾ, ಕೆಲಸ ಮಾಡ್ಕೊತಾ, ಅಡುಗೆ ಅವ್ರಿಗೆ ಊಟ, ನಮ್ಮದು ಊಟ, ಪ್ಲಸ್ ನಮ್ಮ ಹೆಲ್ತನ್ನು ನೀಟಾಗಿ ನೋಡ್ಕೋಬೇಕು, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಅಂತಂದರೆ ಹೆವಿ ಸ್ಟ್ರೆಸ್ ಅಂತೂ ಗ್ಯಾರಂಟಿ. ಅಂಥದ್ರಲ್ಲಿ ಈ ಥರ ಕೆಲವೊಮ್ಮೆ ಹೆಡೇಕ್ ಡೇಸ್ ಇದ್ದಾಗಲೂ ಕೂಡ ಈ ಥರದ್ದೆಲ್ಲ ನಾನು ಇಟ್ಕೊಂಡಿದ್ದೀನಿ ಅಂತಂದಾಗ ನಿಜವಾಗ್ಲೂ ಮೈಂಡ್ ಆಫ್ ಆಗುತ್ತೆ. ಬಟ್ ಅದನ್ನು ಹೆಂಗೆ ಮೇಂಟೈನ್ ಮಾಡ್ತೀನೋ ಏನೋ ನನಗಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಮೇಂಟೈನ್ ಅಂತೂ ಮಾಡ್ತೀನಿ. ಅಡುಗೆ ಆಗಿ ಮಕ್ಕಳಿಗೆ ಮುದ್ದೆ ಇಟ್ಟು ಅವ್ರಿಗೆ ಏನೇನೆಲ್ಲ ತಿನ್ನಿಸ್ಬೇಕು ಅದನ್ನೆಲ್ಲ ಡಿವೈಡ್ ಮಾಡಿ ಇಟ್ಕೊಂಡು ನಾವಿವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಜಯಂತು ಊಟಕ್ಕೆ ಕೂತ್ಕೊತಿದ್ರು, ಬಟ್ ಇವತ್ತು ಒಂದು 5 ಗಂಟೆಗೆ ಏನೋ ತಿಂದಿದ್ದೀನಿ, ನನಗೆ ಹಸುವಿಲ್ಲ, ಫಸ್ಟ್ ನೀನು ತಿನ್ನು, ನಾನು ಇವಳನ್ನ ಇಟ್ಕೊಂಡಿರ್ತೀನಿ, ಆಮೇಲೆ ನಾನು ತಿಂತೀನಿ ಅಂತಂದರು. ಹಾಗಾಗಿನೇ ನಾನು ಫಸ್ಟ್ ಊಟ ಮಾಡ್ತಾಯಿದ್ದೀನಿ.
ತಿನ್ನಮ್ಮ.
ಬಟ್ ಈ ಸಾಂಬಾರಿಗೆ ಮೊಸರಿಗೆ ಏನು ಒಳ್ಳೆ ಕಾಂಬಿನೇಷನ್ ಗೊತ್ತಾ, ಸಖತ್ತಾಗಿತ್ತು ಇವತ್ತು ಊಟ ಅಂತೂ.
ಏ, ಸಣ್ಣ ಸಣ್ಣ ಬಿಡಮ್ಮ.
ಸೊ ಮಕ್ಕಳು ನೋಡಿ ಊಟ ಮಾಡುವಾಗ ಹೆಂಗೆ ಆಟ ಆಡ್ತಾರೆ.
ಎರಡು ಮಾಡೋದು, ಸಣ್ಣದು ಮಾಡು.
ಅವ್ರ ಅಕ್ಕ ತಿನ್ಸೇ ತಿಂತಾಳೆ.
ಹೌದಾ?
ದಾ ಮಿಂಚು, ದಾ ಮಿಂಚು,
ನೀನು ಯಾರು ಮುಟ್ಟ ಅವಳಿಗೆ?
ಮಿಂಚು ಮಿಟು ಮಿಟು ಪಿಲ್ಲು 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 ಬಿಡೋದು. ಏ, ಅವ್ರ ಅಕ್ಕನ ಹತ್ರ ಬಿಡಲ್ಲ, ಸುಮ್ಮನೆ ಅವಳು. ಹ್ಞೂ ಹ್ಞೂ ಇಲ್ಲ, ಅಯ್ಯೋ ಇಲ್ಲ, ಬೇಡ ಅಂತೆ.
ತಿನ್ಸು ತಿನ್ಸು ನೀನು.
ಹ್ಞೂ
ನಾನು ಗೊತ್ತಿಲ್ಲ.
ನೀನು ಕೊಟ್ಟಿಲ್ಲ ಲೇ, ದೊಡ್ಡ ಮುದ್ದೆ ಇಡ್ತಾರ. ಅಯ್ಯೋ, ಬಿಡು ಬಿಡು, ನೀವು ತಿನ್ರಿ.
ತಗ ತಗ ತಗ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಒನ್ ಆಫ್ the day ನನ್ನ ದಿನ ಇವತ್ತು ಹೀಗಿತ್ತು.
Good night, bye.
ಆ್ಯಂಡ್ ಇಲ್ಲಿಗೆ ಕ್ಲೋಸ್. ನನಗಂತೂ ರೆಸ್ಟ್ ಬೇಕೇ ಬೇಕು. ಹಾಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Have a nice day, bye.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ.
Have a nice day, bye.
Thanks for watching this video. Have a nice day, take care, bye.
Minchu, Minchu, bye. Minchu, bye. ಸೈ ಏ ಚಿಟಿ ಚಿಟಿ ಚಿಟಿ, ಬಾಯ್.